ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತೊಂದು ದೇವಿ ಕ್ಷೇತ್ರವನ್ನು ತೋರಿಸುತ್ತಿದ್ದೇವೆ. ಅಮ್ಮ ಶಕ್ತಿಪೀಠ ಹೊಸಕೋಟೆ ಬೆಂಗಳೂರಿನಲ್ಲಿರೋದು. ಇದರ ಸ್ಥಳದ ವಿಳಾಸ ಶ್ರೀ ಕ್ಷೇತ್ರ ಕೆಂಪಾಪುರ, ಕಂಬಳಿಪುರ, ಸೂಲಿಬೆಲೆ ಹೋಬಳ್ಳಿ, ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ. ಈ ದೇವಾಲಯಕ್ಕೆ ಬಂದಿದ್ದೇವೆ, ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶ್ರೀ ತಾಯಿ ಕಾಟೇರಮ್ಮನ ಶ್ರೀ ಕ್ಷೇತ್ರ ಹೊಸಕೋಟೆಯಲ್ಲಿದೆ. ನಮ್ಮಣ್ಣ ಮಾರ್ಕಂಡ್ರಾವೇ ಹೋಗಿ ಈ ವಿಡಿಯೋನೆಲ್ಲ ಮಾಡ್ಕೊಂಡು ಬಂದಿರೋದು. TV9 ಈಗ ಉಂಟೆ ಕಾರ್ಯಕ್ರಮದಲ್ಲೂ ಕೂಡ ಈ ತಾಯಿಯ ಕ್ಷೇತ್ರವನ್ನು ತೋರಿಸಿದ್ದಾರೆ. ನೋಡಿ, ತಾಯಿಗೆ ತೆಂಗಿನಕಾಯಿ ಎಲ್ಲ ಕಟ್ಟಿದ್ದಾರೆ ಸುತ್ತಲೂ. ನೋಡಿ, ಭಕ್ತಾದಿಗಳೆಲ್ಲ ಬಂದು ಇಷ್ಟು ವಾರ ಬಂದು ಪ್ರದಕ್ಷಿಣೆ ಪೂಜೆ ಮಾಡ್ಕೊಂಡು ಹೋಗ್ಬೇಕಂತೆ. ಕಾಯಿಯನ್ನು ಕಟ್ಟಿರೋರು. ನೋಡಿ, ಸುತ್ತಲೂ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ತುಂಬ ಜನ ಇಲ್ಲಿ ಬರ್ತಾರೆ ಮತ್ತು ಮಧ್ಯಾಹ್ನದಿಂದ ರಾತ್ರಿವರೆಗೂ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ಇರುತ್ತದೆ. ನೋಡಿ, ಇವರೇ ಮಾರ್ಕಂಡ್ರಾವ್ ಅಂತ. ಈ ದೇವಸ್ಥಾನಕ್ಕೆ ಹೋಗಿ ಈ ವಿಡಿಯೋನೆಲ್ಲ ಇವರೇ ಮಾಡ್ಕೊಂಡು ಬಂದಿರೋದು. ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ನೀವು ಈ ಕ್ಷೇತ್ರಕ್ಕೆ ದರ್ಶನ ಪಡೆದಿದ್ದರೆ ಅದನ್ನು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನೀವು ಕೂಡ ಒಮ್ಮೆ ಆ ತಾಯಿಯ ದೇವಾಲಯಕ್ಕೆ ಹೋಗಿ ಬನ್ನಿ. ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ. ಫ್ಯಾಮಿಲಿ ಜೊತೆ ಹೋಗಿ ಬನ್ನಿ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ಸುತ್ತಲೂ ಕೆಂಪಟ್ಟೆಲೆಲ್ಲ ಕಾಯಿ ಹರಕೆ ಹೊತ್ಕೊಂಡು ಕಟ್ಟಿದ್ದಾರೆ. ಮರಕ್ಕೆಲ್ಲ ನೋಡಿ ಕಟ್ಟಿದ್ದಾರೆ. ಸುತ್ತ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶ. ನೋಡಿ, ಎಲ್ಲಿ ನೋಡಿದ್ರು ಕಾಯಿಗಳನ್ನೇ ಕಟ್ಟಿದ್ದಾರೆ. ಸುತ್ತಲೂ ಕಣ್ಣಾಯಿಸಿದ್ರು ಅದೇ ಕಾಣುತ್ತೆ, ಕೆಂಪು ಕೆಂಪಗೆ ಮರದ ರೆಂಬೆಗಳಿಗೆಲ್ಲಾನು. ಎಲ್ಲರೂ ಭಕ್ತಾದಿಗಳು ಪ್ರದಕ್ಷಿಣೆ ಮಾಡ್ತಿದ್ದಾರೆ. ನೋಡಿ, ಸುತ್ತಲೂ ಕಂಬಿ ಕೂಡ ಕಟ್ಟಿದ್ದಾರೆ, ಅದಕ್ಕೂ ಕೂಡ ಕಾಯಿಗಳನ್ನು ಕಟ್ಟಿದ್ದಾರೆ.
ಎಲ್ಲಿ ನೋಡಿದ್ರು ಬರೀ ಕಾಯಿಗಳಲ್ವಾ. ನೋಡಿ, ತಾಯಿ ಕಾಳಿಕಾ ದೇವಿದು ಇದು. ದೂರದಿಂದ ನೋಡಿ, ಆಮೇಲೆ ಹತ್ತಿರದಿಂದ ಕ್ಲಿಯರಾಗಿ ತೋರಿಸ್ತೀವಿ. ಇದು ಸಪ್ತ ಮಾತೃಕೆಯರ ಸ್ಥಳ. ಇಲ್ಲಿ ತಾಯಿಗೆ ಬಲಿ ಕೊಡೋದಿಲ್ಲ, ಸಿಹಿ ಪ್ರಸಾದನೇ ತುಂಬ ಶ್ರೇಷ್ಠವಾಗಿದ್ದು. ನೋಡಿ, ಮತ್ತೊಮ್ಮೆ ನಾನೇ ಹೋಗಿ ವಿಡಿಯೋ ಮಾಡ್ಕೊಂಡ್ಬಂದಿದ್ದೀನಿ ಅಂತ ಸೆಲ್ಫಿ ವಿಡಿಯೋ ತಕ್ಕೋತಾರೆ. ನೋಡಿ, ತಾಯಿ ಕಾಳಿಕಾಂಬ ದೇವಿಯ ಸುತ್ತಲೂ ಕಂಬಿ ಹಾಕೋರೆ, ಅಲ್ಲೆಲ್ಲ ಎಷ್ಟೊಂದು ಬೀಗಗಳನ್ನು ಹಾಕಿದ್ದಾರೆ. ಇಲ್ಲಿ ತಡೆ ಕೂಡ ಹೊಡಿತಾರೆ ನಿಂಬೆಹಣ್ಣು, ಮತ್ತು ದಾಟ್ ಕೂಡ ತೆಗಿತಾರೆ. ಎಲ್ಲ ದಾಟ್ ಆಗಿದ್ರೆ, ದಿಷ್ಟಿ ಆಗಿದ್ರೆ ನಿಂಬೆಹಣ್ಣೆಲ್ಲ ತೆಗಿತಾರೆ. ಬಂದು ಇಲ್ಲಿ ಕೂಡ ದಾಟು ಹಾಗೂ ದಿಷ್ಟಿ ಕೂಡ ತೆಗೆಸ್ಕೋಬೋದು. ನೋಡಿ, ತಾಯಿ ಕಾಳಿಕಾಂಬೆಯ ದರ್ಶನ ಮಾಡಿಕೊಳ್ಳಿ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತುಂಬ ಚೆನ್ನಾಗಿದೆ ಅಲ್ವಾ ತಾಯಿದು, ದೊಡ್ಡದಾಗಿ. ನೋಡಿ, ನಿಂಬೆಹಣ್ಣಲ್ಲಿ ದಿಷ್ಟಿ ತೆಗೆಸ್ಕೊಳ್ಳೋರು ತೆಗೆಸ್ಕೊತಾ ಇದ್ದಾರೆ. ಒಳಗಡೆ ಗರ್ಭಗುಡಿಯಲ್ಲಿ ಶ್ರೀ ಕಾಟೇರಮ್ಮನ ತಾಯಿಯ ದರ್ಶನವನ್ನು ಕೂಡ ಮಾಡಿಸ್ತೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಕ್ಷಿಸಿ. ಮತ್ತೊಮ್ಮೆ ಆ ತಾಯಿಯ ದರ್ಶನ ಮಾಡಿಕೊಳ್ಳಿ ಸಮೀಪದಿಂದ. ಅಷ್ಟಭುಜಧಾರಿಣಿ ತುಂಬ ಚೆನ್ನಾಗಿದೆ ಅಲ್ವಾ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಈಗ ಆ ತಾಯಿ ಶ್ರೀ ಕಾಟೇರಮ್ಮನ ದರ್ಶನ ಮಾಡೋಣ ಬನ್ನಿ. ಕ್ಯೂ ಅಲ್ಲಿ ಈಗ ಹೋಗ್ತಾ ಇದ್ದಾರೆ. ಮರಕ್ಕೆಲ್ಲ ಹರಕೆ ಹೊತ್ಕೊಂಡು ಎಲ್ಲ ಕಟ್ಟಿದ್ದಾರೆ ನೋಡಿ. ದೇವಾಲಯದ ಮುಂಭಾಗ ಒಳಗಡೆ ಶ್ರೀ ಕಾಟೇರಮ್ಮನ ಗರ್ಭಗುಡಿಯನ್ನು ತೋರಿಸ್ತಿದ್ದೇವೆ. ಆ ತಾಯಿಯ ದರ್ಶನ ಮಾಡಿಕೊಳ್ಳಿ, ಧನ್ಯರಾಗಿ. ನೋಡಿ, ಶ್ರೀ ಕ್ಷೇತ್ರ ಕಾಟೇರಮ್ಮನ ದೇವಸ್ಥಾನ. ನೋಡಿ, ಒಳಗಡೆ ಆ ತಾಯಿಗೆ ಮಹಾ ಆರತಿ ಬೆಳಗುತ್ತಿದ್ದಾರೆ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಅಂತ ವಿದ್ಮಹೇ ವಿಚ್ಚುಪಂತಿ ಅಂತ ಧೀಮಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ತುಂಬ ಚೆನ್ನಾಗಿದೆ ಅಲ್ಲ? ಆ ತಾಯಿಯ ದರ್ಶನವನ್ನು ಮಾಡಿಕೊಳ್ಳಿ. ಆ ಕಾಟೇರಮ್ಮನ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯವಸ್ಥೆಯು ಸದಾ ಇರಲಿ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಆ ತಾಯಿಯ ದರ್ಶನ ಮಾಡಿಕೊಳ್ಳಿ ಹಾಗೂ ಆಶೀರ್ವಾದವನ್ನು ಪಡೆದುಕೊಳ್ಳಿ. ದೇವಾಲಯ ತುಂಬ ಚೆನ್ನಾಗಿದೆ ಅಲ್ಲ? ಆ ಕಾಟೇರಮ್ಮನ ದೇವಸ್ಥಾನ. ಇಲ್ಲೂ ಕೂಡ ಭಕ್ತಾದಿಗಳೆಲ್ಲರಿಗೂ ಬೆಳಗ್ಗೆ ಮಧ್ಯಾಹ್ನದಿಂದ ರಾತ್ರಿ ತನಕ ಪ್ರಸಾದ ವಿನಿಯೋಗ ಇರುತ್ತದೆ. ನೀವು ಕೂಡ ಒಮ್ಮೆ ಕುಟುಂಬ ಸಮೇತರಾಗಿ ಬಂದು ಶ್ರೀ ಅಮ್ಮ ಶಕ್ತಿ ಪೀಠಕ್ಕೆ ಬಂದು ದರ್ಶನ ಮಾಡಿಕೊಳ್ಳಿ. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಈ ವಿಡಿಯೋನೆಲ್ಲ ಇವರೇ ಮಾರ್ಕೊಂಡ್ರಾವ್ ಅಂತ ಹೋಗಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ವೀಡಿಯೋನ ತಗೊಂಬಂದಿದ್ದು. Thank you for watching.